ಒಂದು ಲೈಕ್ ಮಾಡಬೇಡ್ರಿ ಇವಳು.
ಮಳೆ ಫುಲ್ ಜೋರಾಗಿ ಹೋಗ್ಬಿಟ್ಟಿದೆ ಗೈಸ್, ಎಲ್ಲ ಅದಕ್ಕೆ ಓಡ್ತಾ ಇದೀವಿ. ಎಲ್ಲ ಓಡ್ತಾರೆ. Hey guys, welcome back to my YouTube channel Yashu vlogs. So guys, ಇವಾಗ ಟೈಮ್ ಬಂದ್ಬಿಟ್ಟು 4 o'clock. ನಮ್ಮ ಮನೆ ದೇವರು ರೇವಣ್ಣ ಸಿದ್ದೇಶ್ವರ ಸ್ವಾಮಿ SRS ಹಿಲ್ಸಲ್ಲಿ ಇವತ್ತು ಲಕ್ಷ ದೀಪೋತ್ಸವ ನಡೀತಾ ಇದೆ. So me and my family is heading up there. ಏನೇನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗ್ನಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಸದ್ಯಕ್ಕೆ ಟೈಮ್ ಆಗೋಗ್ಬಿಟ್ಟಿದೆ, ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡೋಣ. ಸೊ ಗೈಸ್, ಹೆವಿ ಹೆವಿ ಮಳೆ ಇದೆ. ಈ ಮಳೇಲಿ ಹೋಗ್ತಾ ಇದ್ದೀವಿ, ನೋಡೋಣ ಹೆಂಗಿರುತ್ತೆ ಏನು ಕತೆ ಅಂತ. ಸೊ ಕೀಪ್ ವಾಚಿಂಗ್, ಗೊತ್ತಾಗುತ್ತೆ ನಿಮಗೆ ಏನೇನೆಲ್ಲ ಆಗುತ್ತೆ. ಮಳೇಲಿ ಹೋಗ್ತಾ ಇದ್ದೀವಿ, ಹೆಂಗಾಗುತ್ತೆ ದೀಪೋತ್ಸವ, ಅಲ್ಲಿ ಮಳೆ ಬರುತ್ತಾ ಏನು ಏನು ಗೊತ್ತಿಲ್ಲ, ನೋಡಬೇಕು.
ಕಾಂಟ್ಯಾಕ್ಟ್ಲೆಸ್ ಪೇಮೆಂಟ್ ಜೊತೆ ನೀವು ಗೆಲ್ಬಹುದು PVR INOX, Barbecue Nation ಮತ್ತು ಇನ್ನಷ್ಟು ಔಟ್ಲೆಟ್ಸ್ ಗಳಲ್ಲಿ guaranteed discounts.
ಫುಲ್ Malenadu feels ಬರ್ತಾ ಇದೆ ಎಲ್ರು ಹಂಗ್ ಕಾಣಿಸ್ತಾ ಇದೆ Malenadu ತರ ಎಲ್ಲ ಕಡೆ.
Enable the contactless payment option on your banking app ಮತ್ತೆ ರೆಡಿಯಾಗಿ to simply tap and go with Mastercard.
ಇದು ಬೇರೆ ಹಳ್ಳಿ ಅಲ್ವಾ, ಮತ್ತೆ ಎಲ್ಲ ಹಂಚಿನ ಮನೆಗಳು. ಅದಕ್ಕೂ ಈ ಮಳೆಗೂ ಫುಲ್ ಗ್ರೀನರಿಗೂ ಫುಲ್ ಮಲೆನಾಡು ತರ ಕಾಣಿಸ್ತಾ ಇದೆ, ಕಂಪ್ಲೀಟ್ ಮಲೆನಾಡು. ಅಮ್ಮ
Ambali Bharati Panchi ನಟಿಸಿರುವ ಶ್ರೀಮತಿ ಭಾರತಿ ಬಾಲಿ ನಿರ್ಮಾಣ ಮಾಡಿರುವ ನವೀನ್ GS ನಿರ್ದೇಶನದ ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ನಾನಿನ್ನ ಬಿಡಲಾರೆ ಸಿನಿಮಾ ಬಿಡುಗಡೆಗೊಂಡು ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಿದೆ.
ನಮ್ಮ ಆಂಟಿ ದೊಡ್ಡಮ್ಮ
ಹಿಂದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಭೇಟಿ ನೀಡಿ.
ತಲೆನೇ ಬಾಚಿಲ್ಲ ನಾನು.
Brides to be, your perfect jewelry collection has arrived. Malabar Gold.
ನೋಡಿ ಗೈಸ್, ಫುಲ್ ಫಾಗ್ ತುಂಬ್ಕೊಂಡ್ಬಿಟ್ಟಿದೆ ಬೆಟ್ಟದಲ್ಲಿ. ಫೈನಲಿ ಇವಾಗ ರೀಚ್ ಆದ್ವಿ. ಇಲ್ಲೆಲ್ಲ ಇನ್ನೂ ಜೋರ್ ಮಳೆ ಇದೆ ಅಲ್ಲಿಗಿಂತ. ನೋಡಿ ಗಾಯ್ಸ್, ಫುಲ್ ಜಾತ್ರೆ ಲೈಟಿಂಗ್ಸು. ನಮ್ಮೊಟ್ಟಿಗೆ ಇದ್ದಾರೆ ದರ್ಶನ್ ಅವರು. ಪಾಪ ಇವರೆಲ್ಲ ಅಂಗಡಿಗಳು ಇಟ್ಕೊಂಡವ್ರೆ. ಮಳೆಗೆ ಯಾರು ಜನನೇ ಹೋಗ್ತಾ ಇಲ್ಲ ಎಲ್ಲೂನು. ಫುಲ್ ಜೋರ್ ಮಳೆ ಇದೆ. ಅರ್ಧ ನಿಂದೋಗ್ಬಿಟ್ವಿ ಕಾರಿಂದ ದೇವಸ್ಥಾನ ಹತ್ರ ಬರೋ ಅಷ್ಟರಲ್ಲಿ. ನೋಡಿ, ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ ಆಲ್ರೆಡಿ. ಬಟ್ ಮಳೆಯಲ್ಲಿ ಏನ್ ಹಚ್ಚೋದೋ ಏನ್ ಕತೆನೋ ಗೊತ್ತಿಲ್ಲ. ಸೊ ಅದು ಬಂದ್ಬಿಟ್ಟು ದಾಸೋಹಕ್ಕೆ ಅದು ಇರೋದು. ಅಯ್ಯಯ್ಯೋ, ಅಮ್ಮ ಡೈಲಾಗ್ ಹೇಳ್ತಾರೆ ದೇವ್ರಿಗೆ.
Dikshita.
ಗೈಸ್, ಯಾರಿಗೆ ಏನ್ ಟೆನ್ಷನ್ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ದೀಪ ಹೆಂಗ್ ಹಚ್ತಾರೆ, ಅವಾಗಿಂದ ದೀಪ ಹೆಂಗ್ ಹಚ್ತಾರೆ ಅನ್ನೋದೇ ಒಂದ್ ಟೆನ್ಷನ್ ಆಗೋಗೈತೆ ನಮ್ಮ ಅಮ್ಮಂಗೆ. ಎಲ್ಲ ನೀರ್ ತುಂಬ್ಕೊಂಡ್ಬಿಟ್ಟಿರ್ತೈತೆ, ಹೆಂಗ್ ಹಚ್ತಾರೆ ಹೆಂಗ್ ಹಚ್ತಾರೆ ಹೆಂಗ್ ಹಚ್ತಾರೆ ಅಂತ. ಈ ಹುಡುಗ ಪಾಪ ಅಮಾಯಕನ್ ತರ ನೋಡ,
ಅಮಾಯಕ ತರ ಅಲ್ಲ, ಅಮಾಯಕನೇ.
ಅಮಾಯಕ ಅಲ್ಲ, ಅಮಾಯಕನ್ ತರ ಅಷ್ಟೇ.
ಹಾ.
ಇಲ್ಲೆಲ್ಲ ಆಲ್ರೆಡಿ ದೀಪ ಹಚ್ತಾ ಇದ್ದಾರೆ. ಅಲ್ಲ ನೋಡ್ರಿ, ಎಲ್ಲಾರು ಬೇಗ ಬಂದ್ಬಿಟ್ಟವ್ರೆ ನಮ್ನ ಬಿಟ್ಬಿಟ್ಟು. ಅರ್ಧ ನೆಂದ್ಬಿಟ್ಟವ್ರೆ ಗಾಯ್ಸ್, ಎಲ್ಲ ಅರ್ಧ ನೆಂದ್ಬಿಟ್ಟವ್ರೆ.
ಇವ್ರು ನೋಡಿ ಗೈಸ್, ನೆಂದೆ ಎಲ್ಲ ಲೇಟಾಗಿ ಬಂದ್ಬಿಟ್ಟು.
ನಾನು ನೆಂದಿದ್ದೀನಿ ಗಾಯ್ಸ್, ನೋಡಿ ನಾನು ಫುಲ್ ನೆಂದೋಗ್ಬಿಟ್ಟಿದ್ದೀನಿ
ನೋಡಿ
ಗೈಸ್. ನೋಡಿ ಸ್ಟೇಜ್ ಅಲ್ಲಿ ಹಾಕಿದಾರೆ, ಆದ್ರೆ ಏನು ಪ್ರೋಗ್ರಾಮ್ ನಡೆಯಲ್ಲ,
ನಾವೇ ಹೋಗನ್ ಬಾ, ಪ್ರೋಗ್ರಾಮ್ ಮಾಡೋಣ.
ಯಾಕಂದ್ರೆ ಮಳೆ ಬರ್ತಾ ಇದೆ
ನೀನ್ ಆಡು ಪೇಮೆಂಟ್ ನಾವ್ ಇಸ್ಕೋತೀವಿ.
ಗಾಯ್ಸ್. ಇವಾಗ ನಾವು ಪ್ರಸಾದ ತಿನ್ನೋದಕ್ಕೆ ಹೋಗ್ತಾ ಇದೀವಿ. ಪ್ರಸಾದ ಏನ್ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ ಏನ್ ಪ್ರಸಾದ.
ಹಾ ಸರಿ ಸರಿ, ಆಯ್ತು ಆಯ್ತು ಗಾಯ್ಸ್, ಹೇಳ್ತಾರೆ.
ಗೈಸ್ ಪ್ರಸಾದ ಬಂದು ಟೊಮೆಟೊ ಬಾತ್. ನಮ್ಮ ಅಣ್ಣ ಕರೆಕ್ಟಾಗಿ ಹೇಳ್ತು ಗೈಸ್, ಟೊಮೆಟೊ ಬಾತ್ ಕೊಡ್ತಾರೆ ಟೊಮೆಟೊ ಬಾತ್ ಕೊಡ್ತಾರೆ ಅಂತ. ಕರೆಕ್ಟಾಗಿ ಟೊಮೆಟೊ ಬಾತ್ ಕೊಟ್ಟವ್ರೆ. ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಟೊಮೆಟೊ ಬಾತ್ನ. ಗೈಸ್ ನೋಡಿ ಗೈಸ್, ನಮ್ ದೊಡ್ಡಮ್ಮ ಎಲ್ಲ ಅರೇಂಜ್ಮೆಂಟ್ ಮಾಡಿ ಕೆಲಸ ಮಾಡ್ಕೊಂಡು ತೋರ್ಸ್ದೆ.
ಇತ್ತಲ್ಲ.
ನೀವೇನಾ ಬಿಟ್ಟಿರೋದು?
ಇಲ್ಲ, ಆ ಕೆಲಸದ ಹುಡುಗಿ ರಂಗೋಲಿ ಸಿಗ್ಲಿಲ್ಲ. ಇವಾಗ ಅದನ್ನೇನೋ ಮಾಡಿ ಡಿಸೈನ್ ಮಾಡು.
ಹಾ ನೋಡಿ ಬೆಳಗ್ಗೆನೆ ಬಂದ್ಬಿಟ್ಟವ್ರೆ ಮನೆಯಿಂದ.
ನಾವು ಬೆಳಗ್ಗೆನೆ ಬಂದೋ, ನೀವು ಬೆಳಗ್ಗೆನೆ ಬರಲ್ವಲ್ಲ?
ಫುಲ್ ಎಲ್ಲ ಅರೇಂಜ್ ಮಾಡಕ್ಕೆ ಇಲ್ಲಿ, ಫುಲ್ ಎಲ್ಲ ಅರೇಂಜ್ ಮಾಡಕ್ಕೆ ಇಲ್ಲಿ.
ಅಲ್ಲ, ನೀವು ಬರಲ್ವಲ್ಲ?
ಖುಷಿ ಚಿಕ್ಕಿ ಎಲ್ಲಿ ದೊಡ್ಡಮ್ಮ? ನೋಡಿ ಗಾಯ್ಸ್, ಹೇಳಿ ದೊಡ್ಡಮ್ಮ, ಏನ್ ಮಾಡ್ರಿ ಬೆಳಗ್ಗೆಯಿಂದ?
ಏನು ಮಾಡಿಲ್ಲಪ್ಪ ಬೆಳಗ್ಗೆಯಿಂದ.
ಮತ್ತೆ ಏನಕ್ಕೆ ಬಂದ್ರಿ ಬೆಳಗ್ಗೆನೆ?
ಅದೇ ಕೌಂಟ್ರಲ್ಲಿದ್ದೆ, ಕೌಂಟ್ರಲ್ಲಿ ಲೆಕ್ಕ ಬರೀತಾ ಇದ್ದೆ, ಊಟ ಮಾಡಿದೆ, ಏನಿಲ್ಲ.
ಫುಲ್ ಕೆಲ್ಸ. ಹಾ
ಇವಾಗ ರಂಗೋಲಿ ಹಾಕಿ ದೀಪದ್ದೆಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ಅಧ್ಯಕ್ಷ ಇನ್ನೂ ಬಂದಿಲ್ಲ, ಅಧ್ಯಕ್ಷರು ಬಂದಮೇಲೆ ದೀಪ ಹಚ್ತೀವಿ. ಆಮೇಲೆ ಊಟ ಬಡಿಸಿದ್ದೆಲ್ಲ ಮುಗಿದ್ಮೇಲೆ ಹೊರಡ್ತೀವಿ ಮನೆಗೆ ಹೋಗ್ತೀವಿ ಅಷ್ಟೇ.
ಇಷ್ಟೇ ಗಾಯ್ಸ್, ಎಷ್ಟು ನೀಟಾಗಿ ಹೇಳಿದ್ರು ನೋಡಿ, ಎಷ್ಟು ಅಚ್ಚುಕಟ್ಟಾಗಿ ಹೇಳಿದ್ರು ನೋಡಿ. ಇವಾಗೆಲ್ಲ ಕ್ಯಾಂಡಲ್ಸ್ನ ಹಚ್ತಾ, ಅಥವಾ ದೀಪಗಳನ್ನ ಹಚ್ತಾ ಇದ್ದಾರೆ.
ದೀಪಗಳೆಲ್ಲ ಕ್ಯಾಂಡಲ್ಸ್.
ಇಲ್ಲೆಲ್ಲ ಹಚ್ಚೋದ್ ಬಿಟ್ಬಿಟ್ಟು ಫೋನ್ ಇಟ್ಕೊಂಡಿದ್ದೆ ನೀನು.
ಅದು ಇದ್ರಲ್ಲಿ ಹಚ್ಚಕ್ ಬರಲ್ಲ ಕಣೋ ನಂಗೆ. ದೀಪದಲ್ಲಿ ಕ್ಯಾಂಡಲ್ ಇದ್ರೆ ಹಚ್ತಾ ಇದ್ದೆ. ಜನ ಎಲ್ಲ ಮಳೆಲೇನೆ ದೀಪ ಹಚ್ಚಕ್ ನಿಂತವ್ರೆ. ಏನ್ ದೀಪ ಹಚ್ಚುತ್ತೋ ಅದೇನ್ ಕತೆನೋ ಗೊತ್ತಿಲ್ಲ. ಎಲ್ಲ ಹಚ್ಚಕ್ ಟ್ರೈ ಮಾಡ್ತಾ ಇದಾರೆ. ದೀಪಗಳು ಹತ್ಕೋತಾ ಇಲ್ಲ because ಮಳೆ ಜಾಸ್ತಿ ಇದೆ ಗೈಸ್, ಜಾಸ್ತಿ ಮಳೆ. ಹಾ ನೋಡಿ, ಹಚ್ಚಿರೋ ದೀಪಗಳಲ್ಲಿ ಒಂದೋ ಎರಡೋ ಹತ್ಕೊಂತ ಇದೆ ಅಷ್ಟೇ. ಏನಂದ್ರು ಗೈಸ್, ಪ್ರಯತ್ನನ ಮೆಚ್ಚಬೇಕು.
ಇಲ್ಲ, ಹಿಂಗೆ ಈಚೆಗೆ ಹೋಗು.
ನೋಡಿ ಎಷ್ಟು ಕಷ್ಟ ಬಿದ್ದು ಪಾಪ ದೀಪ ಹಚ್ತಾ ಇದಾರೆ. ಅದು ಎಲ್ಲ ನೀರ್ ತುಂಬ್ಕೊಂಡ್ಬಿಟ್ಟಿದೆ ಎಣ್ಣೆ ಬದ್ಲು. ಆದ್ರೂ ಪಾಪ ತುಂಬಾ ಕಷ್ಟ ಬಿದ್ದು ಹಚ್ತಾ ಇದಾರೆ.
ಏ ಇಲ್ಲ, ಹಚ್ಚಾದ್ಮೇಲೆ ಬೈತಾವ್ ನೋಡು ಅವಯ್ಯ.
ಗುಂಡ ಕೆಳಗಡೆ ರೋ ಒಂದ್ ರೇಂಜಿಗೆ ಹತ್ಕೊಳುತ್ತೆ ಕಣೋ.
20 ರೂಪಾಯಿಗೆ ತಗೋಬೋಗು, ಕ್ಯಾಂಡ್ಲು ತಂಬೋಗು.
ನಮ್ ಗುಂಡನ್ ನೋಡ್ರೋ ಎಲ್ರು. ಕೆಳಗಡೆ ರೋಸ್ ಹಚ್ಕೊಂತ ಇದೆ ಗುಂಡ. ಜಾಸ್ತಿ ನೀರ್ ಹೋಗಿರಲ್ವಲ್ಲ ಎಣ್ಣೆಗೆ.
ಹೌದಾ ಚಿಕ್ಕಮ್ಮ? ಓಕೆ.
ಸೊ ಗೈಸ್, ಇವರು ಇದರಲ್ಲ ದೀಪ ಹಚ್ಚೋಣ ಅನ್ನೋದಿಲ್ಲ, ಫೋಟೋ ತಗೊಳ್ಳೋಣ ಫೋಟೋ ತಗೊಳ್ಳೋಣ ಫೋಟೋ ತಗೊಳ್ಳೋಣ ಫೋಟೋ ತಗೊಳ್ಳೋಣ. ಆವಾಗಲೇ ತಗೊಂಡಿರೋ ಫೋಟೋನ ಕಳ್ಸು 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 ಅಂತವ್ರೆ ಆವಾಗ್ಲೇ.
ನಿಮ್ಮ ಅಕ್ಕ ದೀಪ ಹಚ್ಚುತ್ತ ವಿಡಿಯೋ
ಹಾ, ಇವ್ರಿಗೆ ದೀಪ ಹಚ್ಚೋದ್ ಬೇಕಿಲ್ಲ, ಬರೀ ಫೋಟೋ ತಗೊಳ್ಳೋದ್ ಬೇಕು ಅಷ್ಟೇ. ಶ್ರದ್ಧೆ ಭಕ್ತಿಯಿಂದ ದೀಪ ಅಂತ ಹಚ್ತಾ ಇರೋದು ಇವ್ರೊಬ್ರೆ. ದೀಪ ಹಚ್ಚು, ಒಳ್ಳೇದಾಗ್ಲಿ.
ದೀಪ ನೀವ್ ಹಚ್ಬೇಕು ನಾವ.
ಸಾಧನೆ ಮಾಡ್ತಾ ಇದಾರೆ ನಮ್ ರೋಹಿತ್ ಅವರು. ಹಚ್ಚು ಆರೇ ಹೋಯ್ತು.
ಅಯ್ಯೋ,
ಏ ಅವ್ರ ಕೈ, ಅವ್ರ ಕೈ
ಅದೇನು ಇಲ್ದರ ಹಚ್ಚೋದೇ ದೊಡ್ಡದು ಅಣ್ಣ. ಕೈ ಹತ್ತಿರ ಅಣ್ಣ, ಸ್ವಲ್ಪ ನಿಮ್ ಕೈ ಹತ್ಬೇಕು.
ಒಂದು ಹತ್ಕೊಂಡಿಲ್ಲ ಗೈಸ್. ಕ್ಯಾಂಡ್ಲು ಮಾತ್ರ ಖಾಲಿ ಆಗ್ತಾ ಇದೆ ಅಷ್ಟೇ.
ಏನ್ ಹೇಳು ನೀನು?
ಅದೊಂದು ಹತ್ತಿಸ್ಬಿಡ ನೋಡೋಣ ರೋಹಿತ. ಕೈ ತೆಗಿ, ಕಾಣಿಸ್ತಾ ಇಲ್ಲ.
ಏನೇನು ಹಚ್ಚಿದೀವಿ, ಇದನ್ನ ಹತ್ತಕ್ಕಾಯ್ತಲ್ವಲ್ಲ.
ಏನೋ ಹತ್ತಿಸ್ಬಿಟ್ಟ,
ಅಣ್ಣ, ಕೈ ಹತ್ತಿರ
ದೀಪ ಹಚ್ಸಕ್ ಆಯ್ತಾ ಇಲ್ವಂತ ಅವನ್ ಕೈಲಿ. ಇವನ್ ಕೈಲಿ ಆಯ್ತಾ ಇಲ್ಲ ಹಂಸ.
ನಾನು ಹಚ್ತೆ ಎರಡು.
ಬಾರಕ್ಕ.
ಹಚ್ಚು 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 ನೀನ್ ಹಚ್ಚು. ಈ ತರ ಇದ್ದಿದ್ರು ವೆದರು ಗೈಸ್, ಎಲ್ಲಾರು ದೀಪ ಹಚ್ಬೋದಿತ್ತು. ನಮ್ಮಮ್ಮನ ಫೋಟೋದೇ ಒಂದ್ ಸಿರಿ, ಏನ್ ಮಾಡೋಣ.
ಫೋಟೋ ಹೊಡಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ಬಿಡ ನೀನಲ್ಲಿ.
ಗಾಯ್ಸ್ ನೋಡಿ ಗಾಯ್ಸ್, ಚಪ್ಪಲಿ ಹಾಕೊಂಡು ದೀಪ ಹಚ್ಚಕ್ ಬಂದವ್ರೆ ನೋಡಿ. ಇಲ್ಲಿ ಚಪ್ಪಲಿ, ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ಕ್ಯಾಂಡ್ಲ್ ಹಾರೋಯ್ತು ಗೈಸ್, ಅದಕ್ಕೆ ಹಾರೋಯ್ತು ನೋಡಿ.
ಕ್ಯಾಂಡ್ಲೆ ಹಾರೋಯ್ತು.
ಬೇರೆ ಇರ್ತಾವ ಬೆಂಕಿ ಬೇಡ್ತಾ ಇದ್ದಾರೆ
ಹತ್ತಿಸ್ತೀನಿ ನೋಡಿ ಗೈಸ್, ಸಾಧನೆ ಮಾಡ್ತೀನಿ
ಗಾಯ್ಸ್. ಅದು ಹತ್ಕೊಳ್ಳಲ್ಲ ಗಾಯ್ಸ್.
ನೋಡಿ, ಹತ್ತಿಸ್ಬಿಟ್ಟೆ.
ಗಾಯ್ಸ್ ನೋಡಿ ಗಾಯ್ಸ್, ಅದು ಹಾರೋಗ್ತಾ ಇದೆ. ಹಾ ತೆಗಿ.
ಆಯ್ತಾ ಇಲ್ಲ ಗೈಸ್. ಫೋಟೋ ಇಡ್ಸ್ಕೊಳಕ್ಕೆ ಎಷ್ಟೊಂದೆಲ್ಲ ಕಷ್ಟ ಪಡ್ತಾ ಇದೀವಿ ಅಂದ್ರೆ ಯಾವ್ದೋ ಒಂದು ದೀಪ ಎಲ್ಲ ಎತ್ಕೊಂಡಿದೀವಿ ಫೋಟೋ ಇಡ್ಸ್ಕೊಳಕ್ಕೋಸ್ಕರ. ಆಂಟಿ ಐಡಿಯಾ ಕೊಟ್ಟಿದ್ದು ನನಗೆ ಹಂಸ.
ಏ ಹಂಸ ಐಡಿಯಾ ಕೊಟ್ಲ.
ಯಾರು ಇಡ್ಸ್ಕೊತೀರಾ ದೀಪ ಹಿಡ್ಕೊಂಡು ಹಿಡ್ಕೊಂಡು. ಗೈಸ್ ಇವಾಗ ದೇವ್ರ್ ಬರ್ತಾ ಇದೆ. ಸೊ ನಮ್ಮ ದರ್ಶನ ಅವ್ರ ಅಮ್ಮಂದು ಫೋಟೋ ತಗ್ಸಕ್ ಕರ್ಕೊಂಡು ಹೋಗ್ತವನೆ. ಗೈಸ್ ಏನ್ ಗೊತ್ತಾ,
ಗೊತ್ತಿಲ್ಲ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ನಾನು ವಿಡಿಯೋ ಮಾಡ್ಕೊಬೇಕು ಅಂತ ಇದ್ದೆ, ಅದೇ ಅಷ್ಟ್ರಲ್ಲಿ ಕರೆಂಟ್ ಹೊರ್ಟೋಯ್ತು ಗೈಸ್.
ಹಾ ನಿನ್ ಬಾಯೋ ಸೂಪರ್.
ಹೆಂಗ್ ಎಂತ ಕೆಲ್ಸ ಆಯ್ತು ನೋಡಿ, ಎಂತ ಕೆಲ್ಸ.
ಸೂಪರ್ ಗಾಯ್ಸ್, ಆಯ್ತು ಗಾಯ್ಸ್, ಸೂಪರ್ ಆಗಿ ಆಗಿದೆ.
ಇವ್ನ್ಗೆ ಹೊಡಿಬೇಕು ಒಂದು ಇವನ್ಗೆ. ಎಲ್ಲರಿಗೂ ಖುಷಿ ಆಗೋಯ್ತು ಅದಕ್ಕೆ ಕರೆಂಟ್ ಹೊಟ್ಟೋಯ್ತು.
ಸೂಪರ್ ಸೂಪರ್ ಗಾಯ್ಸ್.
ಕರೆಂಟ್ ಏನ್ ಬರಲ್ವಾ? ಬರುತ್ತೆ ಕರೆಂಟ್,
ಬರಲ್ಲ.
ಮಾತಾಡಿ, ಎಷ್ಟು ಮಾತಾಡಿ, ಆಫ್ ಆಗೈತೆ, ಮಾತಾಡು ಮಾತಾಡು.
ಕರೆಂಟ್ ಬರುತ್ತೆ. ಅಲ್ಲಿ ದಾಸೋಹ ಹತ್ರ ಮಾತ್ರ
ಇನ್ನೂ ಹೆಚ್ಚಿನ ಮನೋರಂಜನೆಗಾಗಿ ಯಶು ಬ್ಲಾಗ್ಸ್ ನ ಏನಾದ್ರು ಸಬ್ಸ್ಕ್ರೈಬ್ ಮಾಡಿ.
ಬರೀ, ಅಲ್ಲಿ ದಾಸೋಹ ಹತ್ರ ಮಾತ್ರ ಕರೆಂಟ್ ಇದೆ ನೋಡಿ ಗೈಸ್, ಇಲ್ಲೆಲ್ಲ ಕರೆಂಟ್ ಇಲ್ಲ.
ಸಬಸಕ ರೈಸ್, ಸಬಸಕ ರೈಸ್, ಸಬಕ ರೈಸ್ ಮಾಡಿ ಬನ್ನಿ ಗಾಯ್ಸ್, ಬನ್ನಿ,
ಗೈಸ್ ಇವಾಗ ಮತ್ತೆ ಮುದ್ದೆ ಊಟ ಕೊಡ್ತಾ ಇದಾರಂತೆ, ಅದಕ್ಕೆ ಮುದ್ದೆ ತಿನ್ನಕ್ ಹೋಗ್ತಾ ಇದೀವಿ. ನಾನ್ ತಿನ್ನಲ್ಲ, ಇವರೆಲ್ಲ ತಿಂತಾರೆ. ತೋರಿಸ್ತೀನಿ ತಿನ್ನೋರ್ನ.
ಬರೀ ಡವ್ ಬರೀ ಡವ್.
ನಿಜ ತಿನ್ನಲ್ಲ ಗೈಸ್ ನಾನು, ಹೊಟ್ಟೆ ತುಂಬ ಅದಕ್ಕೆ ಇವಾಗ ತಾನೇ ಟೊಮೆಟೊ ಬಾತ್ ತಿನ್ಬಿಟ್ರು, ಇವಾಗ ತಾನೇ ಟೊಮೆಟೊ ಬಾತ್ ತಿನ್ಬಿಟ್ರು
ಇಲ್ಲಿ ಹಿಂಗ್ ಹೇಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ಒಳ್ಳೆ ಮುದ್ದೆ ತಿನ್ಬಿಟ್ಟು ಮಲಿಕೊಂಡ್ಬಿಡ್ತಾರೆ. ಕಾರಲ್ಲಿ ಹೋಗೋಗ ಮಲಿಕೊಂಡ್ಬಿಟ್ಟಿರ್ತಾರೆ. ಲಾಗ್ ಮಾಡಕ್ಕೋಸ್ಕರ ಎದೊಳ್ತಾರೆ ಅಷ್ಟೇ.
ನೋಡಿ ಗೈಸ್. ಹೆಂಗೆಲ್ಲ ನನ್ ಮಕ್ಳು ಗೈಸ್ ಇವರೆಲ್ಲ, ನನ್ಗಿನ್ನ 5-6 ವರ್ಷ ಚಿಕ್ಕವರು.
ಅಮ್ಮ ಚಿಕ್ಕಮ್ಮ,
ಹೆಂಗ್ ರೇಗಿಸ್ತಾರೆ ನನ್ನ ನೋಡಿ, ಹೆಂಗ್ ರೇಗಿಸ್ತಾರೆ.
ಚಿಕ್ಕಮ್ಮ ಚಿಕ್ಕಮ್ಮ,
ನೋಡಿ ಇವನ್ ಯಾರು ನೋಡಿದ್ರೆ ನನ್ ಇವ್ನಿಗೆ ಚಿಕ್ಕಮ್ಮ ಆಗ್ಬೇಕು ಅಂತ ಅನ್ಸುತ್ತಾ? ಇವ್ನ್ ನೋಡಿದ್ರೆ
ಹೌದು ಚಿಕ್ಕಮ್ಮ, ಹೌದು.
ಅವನೇ ಅವನೇ ದೊಡ್ಡಪ್ಪ ಇದ್ದಂಗ ಅವನೇ.
True true.
ಒಂದು ಭವನ ಇದು. ಇಲ್ಲಿ ಮದ್ವೆ ಮಾಡ್ತಾರಲ್ಲ ಅವರೆಲ್ಲ ಊಟಕ್ಕೆ ಹಾಕ್ತಾರೆ ಇಲ್ಲಿ. ಸೊ ಇಲ್ಲಿ ಮುದ್ದೆ ಊಟ ಕೊಡ್ತಾ ಇದ್ದಾರೆ, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಹಾ ನೋಡಿ, ಹಸ್ಬೆಂಡ್ ಮೇಲೆ ಏನ್ ಲವ್ ನಮ್ಮ ಅಮ್ಮನ್ಗೆ. ನೀವ್ ಅಪ್ಪಗ್ ಫೋನ್ ಮಾಡು, ಇಲ್ಲಿ ಮುದ್ದೆ ಊಟ ಕೊಡ್ತಾರೆ ಬಂದ್ ತಿನ್ರಿ ಅಂತವ್ರೆ.
ನೋಡಿ ಗಾಯ್ಸ್, ಒಳ್ಳೆ ಕಾಳು ಸಾರು ಮುದ್ದೆ ಹೊಡಿತಾವ್ರೆ.
ಗಾಯ್ಸ್ ಏನ್ ಗೊತ್ತಾ ಗಾಯ್ಸ್, ಗುಂಡ ವ್ಲಾಗ್ ಮಾಡೋದ್ ನಾನು. ಅಲ್ಲಿ ಅವ್ರನ್ನ ಊಟಕ್ಕೆ ಕರಿಯಕ್ಕೆ ಅಣ್ಣ ಇದು ರೈಸ್ ಬಡಿಸಿ ಸಾಂಬಾರ್ ಬಡಿಸಿ ಅಂತ ಹೇಳ್ತಲ್ಲ, ಗಾಯ್ಸ್ ಗಾಯ್ಸ್ ಅಂತವನೆ. ಆ ರೇಂಜಿಗೆ ಅಡಿಕ್ಟ್ ಆಗ್ಬಿಟ್ಟವನೆ ಗಾಯ್ಸ್ ಅದಕ್ಕೆ. ತಿರುಗು ಈ ಕಡೆ, ತಿರುಗು ತಿರುಗು ತಿರುಗು, ಆ ರೇಂಜಿಗೆ ಅಡಿಕ್ಟ್ ಆಗ್ಬಿಟ್ಟವನೆ ಗಾಯ್ಸ್ ಗಾಯ್ಸ್ ಅನ್ಕೊಂಡು. ನಾಚಿಕೆ ಆಗೋಯ್ತು ಗಾಯ್ಸ್ ಅವನಿಗೆ. ಆಫ್ ಮಾಡ್ದೆ ಬಿಡೋ ಗುಂಡ, ಆಫ್ ಮಾಡ್ದೆ, ಆಫ್ ಮಾಡ್ದೆ. ಗೈಸ್, ಇದು ಬಂದ್ಬಿಟ್ಟು ಮಠ, ದಾಸೋಹದ ಮಠ, ರೇವಣ ಸಿದ್ದೇಶ್ವರ. ಏನಕ್ಕೆ
ಹೋಗಿದ್ದ?
ಬರ್ರಿ ಗಾಯ್ಸ್ ಬರ್ರಿ, ಡೌಗಳು ಮಾಡ್ಬಿಡ್ತಾರೆ. ಒಳಗಡೆ ಹೋಗಲ್ಲ, ಒಳಗಡೆ ಹೋಗಲ್ಲ, ಒಳಗಡೆ ಹೋಗಲ್ಲ. ಈಗ ಹೋಗಿದ್ದೆ ಅಂದ್ಬಿಟ್ಟು ಹಿಂಗೆ ಬಂದ್ಬಿಡ್ತಾರೆ. ಎಲ್ಲರಿಗೂ ಫೋಟೋ ಸಿರಿ ಗೈಸ್, ಒಳ್ಳೆ ಫೋಟೋ ಸಿರಿ. ಗೊತ್ತಾ ಗಾಯ್ಸ್? ಗಾಯ್ಸ್ ಗಾಯ್ಸ್ ಅನ್ನೋದು ನನಗಿನ್ನ ಚೆನ್ನಾಗಿ ಇವ್ರುಗಳಿಗೆ ಬಂದ್ಬಿಟ್ಟೈತೆ. ಸುಮ್ ಸುಮ್ನೆ ಮಾತಾಡ್ತಾ ಇರ್ತಾರೆ ಗಾಯ್ಸ್ ಗಾಯ್ಸ್ ಅಂತ.
ಏ ಹೋಗಮ್ಮ ಅಲ್ಲಿಗೆ. ಫೋಟೋ ಅಂತ ಹೇಳಿ.
ಅತ್ತೆ ಬಿದ್ರೆ ಗೋವಾದಲ್ಲಿ ಕುಣಿಯಕ್ಕಾಗಲ್ಲ ಆಮೇಲೆ.
ಅಜ್ಜಿಗಳು
ಏ ಅಜ್ಜಿ ನಿನ್ನ ತಡಿಯ, ನಾನು ಅತ್ತೆ ಅಂತೀನಿ.
ಅತ್ತೆ ಅಂದ್ರೆ ಗೊತ್ತಾಗಲ್ಲ ಕಣ.
ಏ ಅಜ್ಜಿ, ನಮ್ಮ ಅಜ್ಜಿ ಬೇರೆ ಆಮೇಲೆ ನೋಡ್ದತ್ತು. ಏ ಏ ಏ ಏ ಯಾರಲ್ಲಿ ಸೈಡ್ ಬೈ.
ನೋಡಿ ಗಾಯ್ಸ್, ಎಲ್ಲ ಒಂದೊಂದ್ ಮುದ್ದೆ ತಿಂದವ್ರೆ. ಇವಾಗ ಹೋಯ್ತಾವ್ರೆ, ಮುದ್ದೆ ಖಾಲಿ ಮಾಡ್ಬಿಟ್ಟು. ಗೈಸ್ ತುಂಬಾ ಎಫರ್ಟ್ ಹಾಕಿ ಪಾಪ ಏನೇನೋ ಮಾಡಿದ್ದಾರೆ, ಆದ್ರೆ ದೀಪನೇ ಹಚ್ಚಲಿಲ್ಲ, ಹಚ್ಚಕ್ಕಾಗಿಲ್ಲ, ದೀಪಗಳೇ ಹತ್ಕೊಂಡಿಲ್ಲ. ಅದೊಂದೇ ಬೇಜಾರು. ಲಕ್ಷ ದೀಪೋತ್ಸವ ಅಂತ ಮಾಡಿದ್ದಾರೆ, ದೀಪನೇ ಹತ್ಕೊಂಡಿಲ್ಲ. ಗೈಸ್ ಇವನ್ಗೆ ಗೋವಾ ಹುಚ್ಚ ಹಿಡಿದ್ಬಿಟ್ಟಿದೆ ಗೈಸ್. ಒಂದ್ ಸ್ವಲ್ಪ ಬಂದಾಗಿಂದ ಬರೀ ಗೋವಾ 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 ಅಂತವನೆ. ಹಾ, ಅದನ್ನು ಅಜ್ಜಿ ಜೊತೆ ಹೋಗ್ಬೇಕಂತೆ.
ಹುಡುಗಿರ್ ಜೊತೆ ಎಲ್ಲಾರು ಹೋಗ್ತಾರೆ, ಅಜ್ಜಿ ಜೊತೆ ಹೋಗ್ಬೇಕು, ಅದು ಚಂದ, ಎಲ್ಲಾರ್ಗು ತೋರ್ಸ್ಕೊಂಡ್ ಬರ್ಬೇಕು.
<laughs>
ಬೋಂಡಾ ಬಜ್ಜಿ ತಿನ್ನಕ್ ಹೋಯ್ತವ್ರೆ.
ಎಲ್ಲ ಇವಾಗ ಬೋಂಡ ತಿಂತವ್ರೆ, ಬಜ್ಜಿ ತಿಂತವ್ರೆ. ಅಲ್ಲಿ ಫ್ರೀಯಾಗಿ ವೆರೈಟಿ ವೆರೈಟಿ ಊಟ ಕೊಡ್ತವ್ರೆ. ಇವ್ರಿಗೆ ಬೋಂಡಾ ಬಜ್ಜಿ ಬೇಕು, ಕಾಸು ಕೊಡ್ತಾರೆ. ಒಂದೊಂದ್ ಕಡೆ ಒಂದೊಂದು ಸ್ಪೆಷಲ್ ಗೈಸ್. ಒಂದ್ ಕಡೆ ಬಿಸಿಬೇಳೆ ಬಾತ್ ಕೊಡ್ತಾ ಇದಾರೆ, ಒಂದ್ ಕಡೆ ಪಲಾವ್ ಕೊಡ್ತಾ ಇದಾರೆ, ಒಂದ್ ಕಡೆ ಟೊಮೆಟೊ ಬಾತ್ ಕೊಡ್ತಾ ಇದಾರೆ, ಒಂದ್ ಕಡೆ ಮುದ್ದೆ ಕೊಡ್ತಾ ಇದಾರೆ. ಒಂದೊಂದ್ ಕಡೆ ಒಂದೊಂದ್ ವಿಶೇಷ ವಿಶೇಷ ಊಟಗಳು. ಅವ್ರಿಗೆಲ್ಲ ಹೇಳ್ತಾ ಇದ್ದೆ, ನಾನೇ ಫಸ್ಟ್ ಬಜ್ಜಿ ತಿಂತಾ ಇದ್ದೀನಿ. ಬೋಂಡ ತಗೋಬೋಗು. ಬೋಂಡ. ಮಳೆ ಫುಲ್ ಜೋರಾಗಿ ಹೋಗ್ಬಿಟ್ಟಿದೆ ಗೈಸ್, ಎಲ್ಲ ಅದಕ್ಕೆ ಓಡ್ತಾ ಇದೀವಿ. ಕಾರ್ ಸೇರ್ಕೊಂಡ್ಬಿಟ್ರೆ ಸಾಕು ಇವಾಗ. ಅಯ್ಯೋ ದೇವ್ರೆ, ನೋಡಿ ಗೈಸ್, ಎಲ್ಲ ಹಿಂಗ್ ಓಡ್ತಾವ್ರೆ. ಎಲ್ಲ ನೆಂದೋಗ್ಬಿಟ್ವಿ ಪೂರ್ತಿ. ಬಂದಾಗಿಂದ ಇಷ್ಟು ನೆಂದಿರ್ಲಿಲ್ಲ, ಹೋಗ್ಬೇಕಾದ್ರೆ ಫುಲ್ ನೆಂದೋಗ್ಬಿಟ್ವಿ. ಹೆಂಗೋ ನೆನ್ಕೊಂಡು ಹೊಡ್ಕೊಂಡ್ ಬಂದು ಕಾರಲ್ಲಿ ಕುತ್ಕೊಂಡಿದೀವಿ. ಇವಾಗ ಮನೆಗೆ ಹೋಗ್ಬೇಕಷ್ಟೇ. ಏನೇನೋ ಖರ್ಚು ಮಾಡಿ ಪಾಪ ಎಷ್ಟೊಂದ್ ಮಾಡಿರ್ತಾರೆ. ಹಿಂಗೆಲ್ಲ ಮಳೆ ಹುಯ್ದು ದೀಪನೂ ಹಚ್ಚಕ್ಕಾಗಿಲ್ಲ ಅಂದ್ರೆ ಎಷ್ಟು ಬೇಜಾರಾಗತ್ತೆ ತಾನೆ. ಈಗ ಇನ್ನೊಂದ್ ಸೀನ್ ಗೈಸ್, ಫುಲ್ ಲಾಕ್ ಆಗ್ಬಿಟ್ಟಿದೀವಿ ಕಾರು. ಈಗ ಈಚೆ ತೆಗ್ಯಕ್ಕೆ ಏನಿಲ್ಲ ಅಂದ್ರೆ ಒಂದ್ 1 ಅವರ್ ಆಗುತ್ತನೋ, 1 ಅವರ್ ಆಗತ್ತೆ ಈಚೆ ತೆಗಿಯಕ್ಕೆ ಕಾರ್ನ. ಹಂಗ್ ಲಾಕ್ ಆಗಿದೀವಿ.
1 ಅವರ್ ಏನ್ ಜಾಸ್ತಿ ಆಯ್ತದೆ.
ಇನ್ನೂ ಜಾಸ್ತಿ ಆಗತ್ತಾ? 2 ಅವರ್ ಆಗ್ಬೋದು ಗೈಸ್, ಮ್ಯಾಕ್ಸಿಮಮ್ 2 ಅವರ್ ಆಗ್ಬೋದು ಅನ್ಕೊಳ್ರಿ. ಹಂಗ್ ಲಾಕ್ ಆಗಿದೀವಿ. ಎಲ್ಲ ಫುಲ್ ಸುತ್ತ ಗಾಡಿಗಳು ಸುತ್ಕೊಂಡ್ಬಿಟ್ಟಿದೆ ನಾವು ಪಾರ್ಕ್ ಮಾಡಿರೋ ಹತ್ರ. ಹೆಂಗ್ ಈಚೆ ಹೋಗ್ತೀವೋ ಗೊತ್ತಿಲ್ಲ ಅದನ್ನು. ಗೈಸ್ ಹೆಂಗ್ ಲಾಕ್ ಆಗಿದೀವಿ ನೋಡಿ, ಫುಲ್ ಈ ಕಡೆಯಿಂದಾನು ಅಷ್ಟೇ ಹಿಂಗ್ ಲಾಕ್ ಆಗಿದೀವಿ ಒಳಗಡೆ. ಎಲ್ರು ಕಾರ್ ಪಾಪ ಇಲ್ಲಿದೆ ಅಂತಾನೂ ಗೊತ್ತಿಲ್ಲ, ಎಲ್ಲರೂ ಹೊಟ್ಟೋಗ್ಬಿಟ್ಟಿದ್ದಾರೆ. ನನ್ಗೆ ಅವನಿಗೆ ಗೊತ್ತು ಕಾರ್ ಇಲ್ಲಿರೋದು, ನಾವಿಬ್ರು ಮಾತ್ರ ಬಂದಿದೀವಿ ಕಾರ್ ಹತ್ರನು. ಇನ್ನೆಲ್ಲ ಬೇರೆ ಬೇರೆ ಕಾರ್ ಹತ್ರ ಹೋಗ್ಬಿಟ್ಟವ್ರೆ.
ನಾವ್ ಅಲ್ಲೇ ಹಾಕ್ಬಿಡ್ಬೇಕು ಕಾರ್.
ಓಕೆ ಗಾಯ್ಸ್, ಮಳೆ ಜಾಸ್ತಿ ಆಗ್ತಾ ಇದೆ, ನಾವೆಲ್ಲ ಮನೆಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದೀವಿ. ಇಲ್ಲಿಗೆ ಈ ವ್ಲಾಗ್ ಅನ್ನ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೇಳು
ಏನ
ಹೇಳು, ಎಂಡ್ ಮಾಡ್ತಾ ಇದೀನಿ ವ್ಲಾಗು.
ಒಂದು ಲೈಕು ಮಾಡ್ಬೇಡ್ರಿ ಇವಳು ವ್ಲಾಗ್, ಯಾರು ಶೇರ್ ಕೂಡ ಮಾಡ್ಬೇಡ್ರಿ ಹಂಗೆ.
ಎಲ್ಲ ಲೈಕ್ ಮಾಡಿ.
ಎಲ್ಲ ಲೈಕ್ ಮಾಡಿ ಗೈಸ್. Bye bye.
ಇದ್ಯಾಕಾಗ್ಲೇ ಬಾಯ್.